ತಲೆ ಹೋದರೂ ಹೋಗಲಿ, ದೇಹವನ್ನು ಮಾತ್ರ ಸುರಕ್ಷಿತವಾಗಿ ನೋಡಿಕೊಳ್ಳಿ.
ದಹಿಸಿರುವುದು ದಳಪತಿ ಹಾಗಿದ್ದು ಈಗಾಗುವುದೇ ಗುರುದೇವ?
ಏನಾಯಿತು ಯುಧಿಷ್ಠಿರ?
ಮಾಡಿದ್ದು ಇದಕ್ಕಾಗಿಯೂ
ದುರ್ಯೋಧನ,
ಆಚಾರ್ಯ, ಅಭಿಮನ್ಯುವಿನಂತ ಸಾಮಾನ್ಯ ಬಾಲಕನಿಂದ ಈ ಕುರುಕ್ಷೇತ್ರವನ್ನು ಧರಿಸಲಾರದೆ ಪರಾಜಿತರಾಗಿ ಇಲ್ಲಿಗೆ ಓಡಿ ಬಂದಿರ. ಇದಕ್ಕಿಂತಲೂ ಅಪಮಾನವೇ?
ಅಭಿಮನ್ಯು ಸಾಮಾನ್ಯನೆಂದು ತಿಳಿದಿಯಾ ದುರ್ಯೋಧನ? ಅವನ ಗಂಭೀರ ಮುಖಮುದ್ರೆಯನ್ನು ಒಂದು ಸಾರಿ ದೃಷ್ಟಿಸು. ಹದಿನೆಂಟು ವರ್ಷದ ಬಾಲಕನಾದರೂ ಅವನ ಪರಾಕ್ರಮ, ವಿಕ್ರಮಶಾಲಿ ಭೀಮನ ಸಾಹಸ, ಯುಧಿಷ್ಠಿರನ ಸ್ಥೈರ್ಯ, ಕೃಷ್ಣನ ಮನೋಚಾರ್ಕ ಮಾಧುರ್ಯವು ಸಮ್ಮಿಳಿತವಾಗಿ.
ನೋಡಿ.
ಪಣ ಶಕ್ತಿ ಪಣ ಶಕ್ತಿ ಪಣ ಶಕ್ತಿ ಗಣೆದಾನೆ ಪಣ ಶಕ್ತಿ ಪಣ ಶಕ್ತಿ ಪಣ.
ಯುದ್ಧಕ್ಕೆ ತೊಡಗಿದರೆ ಖಂಡಿತವಾಗಿಯೂ ಸೋಲುವೆ. ದುಶಾಸನ, ನೀನ್ ಹಿಂದೆ ನೋಡಿ, ನಾನು ಮುಂದಿನಿಂದ ಹೊಡೆಯುವ.
ಹೇ ದೈವವೇ, ನೀನು ನನ್ನಲ್ಲಿ ಪರಾನ್ಮುಖನಾದೆಯ. ಆಚಾರ್ಯ, ತಂದೆಗೆ ಶಸ್ತ್ರ ಶಿಕ್ಷಣವನ್ನು ಕೊಟ್ಟ ಗುರು ಬ್ರಾಹ್ಮಣ ತಿಲಕ, ಕುರುಕ್ಷೇತ್ರದ ದಳಪತಿ, ನಿನ್ನ ಸೇನಾಧಿಪತ್ಯದಲ್ಲಿ ಇಷ್ಟೊಂದು ಅನರ್ಥವಾಯಿತೆ. ಕ್ಷತ್ರಿಯೋಚಿತವಾದ ಆಶೋತ್ತರಗಳಿಂದ.
ಪಾಪವ ಕದಲಿಸುತ್ತಾನೆ ಹೃದಯ ಸಂತಾಪವ ಕದಲಿಸುತ್ತಾನೆ ಮುದದೊಳು ಹರಿಸಿರುವೆ ಕಿವಿಯನು ನಾನೇ, ಮುದದೊಳು ಹರಿಸುವೆ ಕಿವಿಯನು ನಾನೇ.
ನನ್ನ ಏಕಮಾತ್ರ ಅಭಿಮನ್ಯುವು ಹಿಂದಿನ ಯುದ್ಧದಲ್ಲಿ ಹತನಾದನು. ದೌರ್ಭಾಗ್ಯನಾದ ನಾನು ಅವನ ರಕ್ಷಣೆಗಾಗಿ ಕಿರು ಬೆರಳನ್ನೆತ್ತಲು ಶಕ್ತನಾಗಲಿಲ್ಲ. ಪರಮೇಶ್ವರ, ಇಂದು ನನ್ನ ಗಾಂಡೀವದ ಕೌಶಲ್ಯವು ಏನಾಯಿತು? ನನ್ನ ಯಾವ ಪಾಪಕ್ಕಾಗಿ ಸೈಂಧವನಿಗೆ ಇಂತಹ ವರವನ್ನು ಕೊಟ್ಟು?
ಸಮಾಧಾನ ಒಂದು ಅರ್ಜುನ, ಸಮಾಧಾನ ಒಂದು.
ನೀನು ಆದರ್ಶ ಮಾನವನು, ನಿನಗೆ ಈ ದೌರ್ಬಲ್ಯವು ಶೋಭಿಸದು. ಸಮಾಧಾನ.
ಮಾನವನು ಇಷ್ಟೊಂದು ದುಃಖವನ್ನು ಸಹಿಸುವುದು ಹೇಗೆ ಸಾಧ್ಯ ವಾಸುದೇವ? ಕಣ್ಣುಗಳನ್ನು ಮರುಭೂಮಿಯಂತೆ ನಿರ್ಜಲವಾಗಿ ಮಾಡಿ ಹೃದಯದಲ್ಲಿ ಹಿಮರಾಶಿಯನ್ನು ತುಂಬಿ ವಜ್ರಮುಷ್ಟಿಯಿಂದ ದುಃಖವನ್ನು ಅಡಗಿಸಿಟ್ಟರು ಒಂದೊಂದು ನಿಟ್ಟುಸಿರಿನಲ್ಲೂ ಅದು ತನ್ನ ಆಸ್ಫೋಟಕ ಆವೇಗವನ್ನು ಪ್ರಕಟಿಸುವುದು, ಆಸ್ಫೋಟಕ ಆವೇಗವನ್ನು ಪ್ರಕಟಿಸುವುದು. ನೋಡು ನೋಡು, ಆ ಅನಿಮಿಷ ದೃಷ್ಟಿಯಿಂದ ಆಕಾಶದ ಕಡೆ ನೋಡುತ್ತಾ ಶಿಬಿರದಲ್ಲಿ ಸ್ಮಶಾನದ ದಗ್ಧ ಛಾಯೆಯನ್ನು ಬೀರುತ್ತಿರುವ ಆ ಕರುಣಾಮಯಿ ಬಾಲಕಿಯನ್ನು ಬಳಿಕ ನನ್ನನ್ನು ಸ್ಥಿರನಾಗುವಂತೆ ಹೇಳು.
ಹಾ ಪ್ರಾಣೇಶ್ವರ, ಎದೆ ಇಕ್ಕಿದ ಕಣ್ಣುಗಳಿಂದ ನನ್ನನ್ನೇ ನೋಡುತ್ತಿರುವೆಯ ಸ್ವಾಮಿ? ಏನು ಸ್ವಾಮಿ, ಸೂರ್ಯಕಾಂತಿ ಹೂವಿನಂತೆ ನಿನ್ನ ಕಡೆಯೇ ನನ್ನ ಮುಖವನ್ನು ತಿರುಗಿಸಿಕೊಂಡು ಬರುತ್ತಿರುವೇನು ಸ್ವಾಮಿ? ಏನು ನನ್ನನ್ನು ಕರೆಯುವಿರಾ ಸ್ವಾಮಿ? ಇದು ಬಂದೆ ಪ್ರಾಣೇಶ್ವರ, ಬಂದೆ.
ಶಾಂತಳಾಗು ಪುತ್ರಿ. ಅಯ್ಯೋ ದೈವವೇ, ಇಂತಹ ಕುಸುಮ ರಾಶಿಯಲ್ಲಿ ಇಂತಹ ಘೋರವಾದ ಸಿಡಿಲನ್ನು ತಂದಿಟ್ಟೆ ಏಕೆ ದೇವ? ನಿನ್ನ ಸೃಷ್ಟಿ ಎಷ್ಟೊಂದು ಹೃದಯ ಹೀನ. ಅಯ್ಯೋ,
ಇದನ್ನು ನೋಡುವ ನನ್ನ ಕಂಗಳು ಹಿಂಗಿ ಹೋಗಬಾರದೇಕೆ?
ಶಾಂತನಾಗು, ಶಾಂತನಾಗು.
ಸಹಿಸಲಾರೆನು, ಸಹಿಸಲಾರೆನು ಈ ಬೇಗೆಯನ್ನು. ಈ ಸಂಕಟದಿಂದ ಉದ್ಧಾರವಾಗುವ ಉಪಾಯವೇನೂ ಇಲ್ಲವೋ?
ಇರುವುದು ಗುರುದೇವ, ಆರ್ಯ ಧರ್ಮವಿಂದ ನಷ್ಟವಾಯಿತೆಂದು ಜಗತ್ತಿನಲ್ಲಿ ವಿಕಟ ಹಾಹಾಕಾರವೆದ್ದಿರುವುದು. ಅದನ್ನು ನೀನು
ಅರ್ಜುನ, ಇದೆಂತಹ ಪ್ರ ಕಠಿಣ ಪ್ರತಿಜ್ಞೆ ಪಾರ್ಥ. ಆದರೆ ಏನ್ ಮಾಡುವುದು? ಪಾಪಿಗಳ ದಂಡ ವಿಧಾನವಾಗಲೇಬೇಕು.
ಪೂಜ್ಯ ಪಿತ ವಾಸುದೇವ, ತಂದೆ, ಅಮ್ಮ, ನನಗಿನ್ನು ಅಪ್ಪಣೆಯನ್ನು ಕೊಡಿ. ನಾನು ನನ್ನ ಸ್ವಾಮಿಯ ದೇಹವನ್ನು ನನ್ನ ತೊಡೆಯ ಮೇಲಿಟ್ಟುಕೊಂಡು ನಾನು ಅಗ್ನಿಗೆ ಆಹುತಿಯಾಗುವೆ.
ಪುತ್ರಿ, ಶಾಂತಳಾಗು, ಶಾಂತಳಾಗು. ನೀನು ಭರತ ವಂಶದ ಭರತ ಸಂತಾನವನ್ನು ಗರ್ಭದಲ್ಲಿ ಧರಿಸಿರುವೆ. ಗರ್ಭವತಿಯರು ಚಿತೆ ಧರ್ಮ ಚಿತೆಯನ್ನು ಹೇರುವುದು ನಿಷಿದ್ಧ.
ಇಲ್ಲ ತಂದೆ, ನನ್ನ ಸ್ವಾಮಿಯನ್ನು ಬಿಟ್ಟು ನಾನು ಒಂದು ಕ್ಷಣವೂ ಸಹ ಜೀವಿಸಲಾರೆ. ನನಗಿನ್ನು ಅನುಜ್ಞೆಯನ್ನು ಕೊಡಿ.
ಉತ್ತರ, ನೀನು ನಿನ್ನ ಕರ್ತವ್ಯವನ್ನು ಮುಗಿಸಿ ನಿನ್ನ ಕೊನೆಗೆ ನಿನ್ನ ಪತಿಯ ಸಾಯುಧ್ಯವನ್ನು ಪಡೆಯುವೆ. ಅಲ್ಲಿವರೆಗೂ ನಿನ್ನ ಪತಿಯು ನೀ ಅಚಂದ್ರಲೋಕದಲ್ಲಿ ನಿನ್ನ ಆಗಮನವನ್ನು ನಿರೀಕ್ಷಿಸುತ್ತಿರುವನು.
ಎಲ್ಲಿ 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 ನನ್ನ ಸ್ವಾಮಿಯು?
ಅದೋ ಅದೋ ಅಲ್ಲಿ, ಅದೋ.
ಎಲ್ಲಿ ಎಲ್ಲಿ ಪ್ರಾಣೇಶ್ವರ, ನನ್ನನ್ನು ಕರೆಯುತ್ತಿರುವಿರಾ ಸ್ವಾಮಿ? ಇದು ಬಂದೆ ಪ್ರಾಣೇಶ್ವರ, ಬಂದೆ.
ಹೋದರೂ ಹೋಗಲಿ, ದೇಹವನ್ನು ಮಾತ್ರ ಸುರಕ್ಷಿತವಾಗಿ ನೋಡಿಕೊಳ್ಳಿ.
ಇಂಥ ಸಂಕಟದಲ್ಲೂ ನೀನು ಉಪನ್ಯಾಸವೇ?
ಏನು ಮಾಡಲಿ ದುರ್ಯೋಧನ, ನಗುತ್ತಲೇ ಹುಟ್ಟಿದೆನು, ನಗುತ್ತಲೇ ಬದುಕಿದೆನು, ಕೊನೆಗೊಂದು ದಿನ ನಗುತ್ತಲೇ ಸಾಯುವನೆಂದು ತೋರುತ್ತದೆ.
ಜಗತ್ತಿನ ಅಂಧಕಾರವಲ್ಲ, ಅರ್ಜುನನ ಜೀವನದ ಅಂಧಕಾರ. ಪ್ರತಿನಿತ್ಯದ ಸೂರ್ಯಾಸ್ತವಲ್ಲ, ಧನಂಜಯನ ಯಶಸ್ಸೂರ್ಯದ ಅಸ್ತಮಾನ. ಈ ದಿನ ನನ್ನ ಪ್ರತಿಜ್ಞಾ ಭಂಗವಾಯಿತು. ನನ್ನ ಪುತ್ರನ ಮರಣಕ್ಕೆ ಕಾರಣನಾದ ಆ ಸೈಂಧವನು ಇನ್ನು ಜೀವಿಸಿರುವನು. ಇನ್ನು ನನ್ನ ಪ್ರತಿಜ್ಞೆಯಂತೆ ಅಗ್ನಿಯಲ್ಲಿ ದೇಹತ್ಯಾಗ ಮಾಡುವನು. ಆ ನನ್ನ ಪ್ರಿಯ ಸಹೋದರರ
ಕೃಷ್ಣ.
ವಿ ವಿಫಲವಾದುದೇ ಶಪಥ ತೋರದೆ ಪಥ. ಕೃಷ್ಣ ಕೃಷ್ಣ.
ಪಾರ್ಥ, ಪಾರ್ಥ, ಎಚ್ಚರ, ಎಚ್ಚರ,
ಸರ್ವನಾಶ, ಓಡು ಸಿಂಧುರಾಜ, ಓಡು.
ಎಚ್ಚರ. ಆದರೆ ಸೈಂಧವನ ಮಸ್ತಕವು ಭೂಮಿಗುರುಳಲಾಗದು. ಅವನ ತಂದೆಯಾದ ವೃದ್ಧನು ಸಮಂತಕ ಬಂಧದ ತೀರ್ಥದಲ್ಲಿ ಸಂಧ್ಯೋಪಾಸನೆಯಲ್ಲಿ ಕುಳಿತಿರುವನು. ಅವನ ಮಸ್ತ ಚಿನ್ನ ಮಸ್ತಕವು ಅವನ ಉಡಿಯಲ್ಲಿ ಬೀಳುವಂತೆ ಒಡೆ, ಇಲ್ಲವೇ ನೀನು ಆತನಾಗುವೆ. ಹಾ
ಹಾ ಹಾ ಹಾ
ಹಾ
ಗೌರವೇಶ್ವರ.
ಸಾಯಕ್ಕೂ ಅವಳಿಗೆ ಸಾಯಕ್ಕೂ ಬರಲ್ಲ.
ನಾನು ಉದ್ಧರಿಸುವೆನು.
ಭಯವಲ್ಲ ವಾಸುದೇವ. ಇಂದ್ರನ ವಜ್ರವು, ಕುಬೇರನ ಕುಲಿಶವು, ವರುಣನ ಶಾಪವು ಯಾರ ಕಿರೀಟವನ್ನು ಸ್ಪರ್ಶಿಸಲು ಸಾಧ್ಯವಾಗಲಿಲ್ಲವೋ ಅಂತಹ ನನ್ನ ಕಿರೀಟವು ಇಂದು ಈ ಕರ್ಣನ ಒಂದಲ್ಪ ಬಾಣದಿಂದ ಧರೆಗುರುಳಿದುದು. ಈ ಕರ್ಣನಾರು ಜನಾರ್ದನ.
ಸ್ಥಿರನಾಗು ಅರ್ಜುನ. ವ್ಯರ್ಥವಾಯಿತು. ನೀನು ಹೊಡೆದ ಸರ್ಪಾಸ್ತ್ರವು ಸರ್ಪಾಸ್ತ್ರವು ಹೋಗಿರುವುದು.
ವ್ಯರ್ಥವಾಯಿತು.
ಇನ್ನು ಈ ಸಮಯವಿಲ್ಲ. ಈ ಸಮಯವನ್ನು ಬಿಟ್ಟರೆ.
ಒಬ್ಬೊಬ್ಬರಾಗಿ ಯುದ್ಧ ರಂಗದಲ್ಲಿ ಮಡಿದು ಹೋದರು. ಆದರೂ ನಿನ್ನ ರಣತುಸೆಯು ತೀರಲಿಲ್ಲವೇ ಮಾವ? ಈಗ ಮತ್ತಾವ ಹೊಸ ತಂತ್ರವನ್ನು ಹೂಡಲಿಲ್ಲವೇ? ಈ ಲಕ್ಷ ಶಕುನಿಗಳ ಕೂಟ ಬುದ್ಧಿಯನ್ನು ಪರಾಜಿತ ಮಾಡಿ ಈ ದುರ್ಯೋಧನನು ಕೊನೆಗೊಮ್ಮೆ ಈ ಭೂಮಿ ಆಕಾಶಗಳಲ್ಲಿ ಬೆಳಗುವನು. ಬಾಬಾ, ನೀನು ಶತ್ರು ಪಕ್ಷವನ್ನು ಸೇರು. ಈ ದುರ್ಯೋಧನನ ಪ್ರಚಂಡ ದಂತವನ್ನು ನೋಡಿ ಚಕಿತನಾಗುವೆ.
ಪ್ರಾಣೇಶ್ವರ, ಇದೋ ಬಂದಿರುವೆನು.
ಇದು ವಕ್ಷಸ್ಥಳವನ್ನು ಬಗೆದು ಇದರ ರಕ್ತದಿಂದ ನಿನ್ನ ಬಿಚ್ಚಿನ ಮುಡಿಯನ್ನು ಕಟ್ಟುವೆನು.
ಪ್ರಾಣೇಶ್ವರ, ಈಗ ನನಗೆ ಸಮಾಧಾನವಾಯಿತು. ನಿಮ್ಮ ಪ್ರತಿಜ್ಞೆಯು ಈಡೇರಿಸಿದಂತಾಯಿತು. ಬನ್ನಿ ಪ್ರಾಣೇಶ್ವರ.